ನನ್ನ ಹೆಸರು ಆನಂದ್. ನಮ್ಮ ಕಂಪ್ನಿ ಹೆಸರು ಓಂ ಶಾಂತಿ ಟೆಕ್ಸ್ಟೈಲ್. ಇದು ಬ್ಯಾಂಗ್ಳೂರ್ ಒಳಗಿದೆ. ಇಲ್ಲೊಂದು ಏರಿಯಾ ಇದೆ ಕಬ್ಬನ್ಪೇಟೆ, ಅಲ್ಲಿ ಪಕ್ಕ ಫಿಫ್ಟೀನ್ತ್ ಕ್ರಾಸ್ ಸ್ವಲ್ಪ ಡೌನ್ ಬಂದ್ರೆ ಸಿದ್ದಣ್ಣ ಗಲ್ಲಿ ಅಂತ ಇದೆ. ಅಲ್ಲಿ ಫಸ್ಟ್ ಲೆಫ್ಟ್ಗೆ honnurappa ಗಲ್ಲಿ. ಅಲ್ಲಿ ನಮ್ದು ಐದು floor fifty thousand square feet total mall type manufacturers. ನಾವು ನಾವೇನ್ ಟ್ರೇಡರ್ಸ್ ಅಲ್ಲ, ನಾವೆಲ್ಲ ಸ್ವಂತ ತಯಾರು ಮಾಡಿಬಿಟ್ಟು ನಾವೆಲ್ಲ ಸೇಲ್ ಮಾಡ್ತಾ ಇದ್ದೀವಿ. ಟೋಟಲ್ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ಗೆ ಕೊಡ್ತಾ ಇದ್ದೀವಿ. ನಮ್ಮ ಹತ್ರ ಸ್ಯಾರೀಸು, ಬ್ಲೌಸಸ್ಸು, ರೆಡಿ ಬ್ಲೌಸು, ಪೇಟಿಕೋಟು, ನೈಟಿಗಳು, ಲೆಹೆಂಗಾಗಳು, ಮದುವೆ ಸೀರೆ, ಬನಾರಸಿ ಸ್ಯಾರೀಸು ಎಲ್ಲ ನಮ್ಮ ಓನ್ ರೂಮ್ಸ್ ಅಲ್ಲಿ. ಇವಾಗೆಲ್ಲ ಸೂಟ್ಸುನು, ಚೂಡಿದಾರು ಮೂರ್ ಪೀಸು ತಯಾರು ಮಾಡಿದೀವಿ. ನಿಮ್ಗೆ ಒಂದೇ ಹತ್ರ ಟೋಟಲ್ ಒಂದೇ ಹತ್ರ ಎಲ್ಲ ಕೆಲಸ ಆಗ್ಬಿಡುತ್ತೆ. ಪ್ಲಸ್ ಏನಂದ್ರೆ ಫೈವ್ ಪರ್ಸೆಂಟ್ ನಮ್ದು ಜಿ ಎಸ್ ಟಿ ಇರುತ್ತೆ. ವಿತೌಟ್ ಜಿ ಎಸ್ ಟಿ ನಾವು ಬಿಸ್ನೆಸ್ ಮಾಡಲ್ಲ. ಓಕೆ, ಬನ್ನಿ, ನಾವು ನಿಮ್ಗೆ ಅಲ್ಲಿ ನಮ್ಮ ಕ್ಯಾಬಿನ್ ನಾಗೆ ನಿಮ್ಗೆ ಸ್ಯಾಂಪಲ್ಗಳೆಲ್ಲ ತೋರಿಸ್ಬಿಟ್ಟು ಬೆಲೆ ಹೇಳ್ತೀನಿ. ವೆರೈಟಿಗಳು ಅಬೌಟ್ ಟೆನ್ ತೌಸಂಡ್ ಪ್ರಾಡಕ್ಟ್ಸ್ ಇದೆ. ಓಕೆ, ನೋಡ್ಬಿಟ್ಟು ಆನ್ ಸ್ಕ್ರೀನ್ ಮೇಲೆ ನಮ್ದು ಎರಡು ನಂಬರ್ ಇರುತ್ತೆ. ಆ ಸ್ಕ್ರೀನ್ ಮೇಲೆ ನಂಬರ್ ತಗೊಂಡು ನೀವು ನಮಗೆ ಫೋನ್ ಮಾಡಿದ್ರೆ, ಹಾಯ್ ಅಂತ ವಾಟ್ಸ್ಆಪ್ ಮಾಡಿದ್ರು ನಮ್ ಟೆಲಿಟಾಕರ್ಸ್ ನಿಮ್ಗೆ ಲೊಕೇಶನ್, ಅಡ್ರೆಸ್ ಗೊತ್ತಾಗಿಲ್ಲ ಅಂದ್ರೆ ಹೆಲ್ಪ್ ಎಲ್ಲ ಮಾಡ್ತಾರೆ. ಓಕೆ, ಬನ್ನಿ ಅಕ್ಕ ಅವರೇ. ಇವಾಗ ಗಣೇಶ ಹಬ್ಬಕ್ಕೆ ನಿಮ್ಗೆ ಸ್ಪೆಷಲ್ ಆಗಿ ಒಂದು ರೇಟ್ ವೈಸ್ ವೆರೈಟಿಗಳು ರಿಲೀಸ್ ಮಾಡಿದೀವಿ. ನೋಡಿ, ಇವೆಲ್ಲ ನಿಮ್ಗೆ ಫೈವ್ ಮೀಟರ್. ನಮ್ಮ ಶಾಪ್ ದಲ್ಲಿ ಎರಡೇ ಐಟಮ್ ಐದ್ ಮೀಟರ್ ಇರೋದು. ನೋಡಿ, ಇದು ನೂರ ಹತ್ತು ರೂಪಾಯಿ ಮಾತ್ರ. ಹಂಡ್ರೆಡ್ ಅಂಡ್ ಟೆನ್ ರುಪೀಸ್ಗೆ ಹೋಮ್ ವಾಷಬಲ್ ಸ್ಯಾರಿ ಕೊಡ್ತಾ ಇದ್ದೀವಿ. ಲಕ್ಷಾಂತರ ಸೀರೆಗಳು ಇರುತ್ತೆ ನಮ್ಮ ಹತ್ರ. ಸ್ವಲ್ಪ ಫಾಸ್ಟ್ ಇರ್ತೀವಿ, ಏನಕ್ಕಂದ್ರೆ ಎಲ್ಲ ವಿಡಿಯೋ ನಿಮ್ಗೆಲ್ಲ ನಿಮ್ಗೆ ಕವರ್ ಮಾಡ್ಬೇಕನ್ಬಿಟ್ಟು. ಓನ್ಲಿ ಹಂಡ್ರೆಡ್ ಅಂಡ್ ಟೆನ್. ಇದು ಐದೈದು ಆರಾರು ಸ್ಯಾಂಪಲ್ ತೋರಿಸೋದು. ಇಲ್ಲಿ ಕೌಂಟರ್ದಲ್ಲಿ ಸಾವಿರಾರು ಸೀರೆಗಳು ಬಿದ್ದಿರುತ್ತೆ. ಇದು only hundred and ten rupees. ನೋಡಿ, ಇದೆಲ್ಲ ವಿತ್ ಬ್ಲೌಸು. ನೋಡಿ, ಇವೆಲ್ಲ ನಿಮ್ಗೆ ನೂರೈವತ್ತು ರೂಪಾಯಿ ಮಾತ್ರನೇ. ಇದೇ ಬೇರೆ ಹತ್ರ ಹೋದ್ರೆ ನಿಮ್ಗೆಲ್ಲ ಮಿನಿಮಮ್ ನಾನೂರು ನಾನೂರ ಐವತ್ತು ರೂಪಾಯಿ ಹೇಳ್ತಾರೆ. Five percent G S T ಇರುತ್ತೆ. ನೋಡಿ, only hundred and fifty rupees. ಈ ಟೈಪು ಸಾವಿರಾರು ಐಟಮ್ಸ್ ಇದೆ, ತಗೊಳ್ಳಿ. ಇದು ಸ್ವಲ್ಪ ಕಮ್ಮಿ ಬೆಲೆ ಇಲ್ಲಿ ತೋರಿಸ್ತೇನೆ. ಆದ್ಮೇಲೆ ಫ್ಲೋರ್ ವೈಸ್ ನಿಮ್ಗೆ
One forty five.
ನೋಡಿ, ಇದು ನೂರ ನಲವತ್ತೈದು ರೂಪಾಯಿ without blouse. Only one forty five plus five percent G S T ಇರುತ್ತೆ. ನೋಡಿ, ಕ್ಲಾಸ್ ಐಟಮ್ಸ್. ಓಕೆ, ಬನ್ನಿ, ಸ್ವಲ್ಪ ಫ್ಯಾನ್ಸಿ ಐಟಮ್ಗೆ ಹೋಗೋಣ.
One sixty.
ಇವು ನೋಡಿ, ನೂರ ಅರವತ್ತು ರೂಪಾಯಿ ಇವು. ನೋಡಿ, ಇದು only one sixty rupees with blouse. ನೋಡಿ, ಈ ಟೈಪ್ ನಿಮ್ಗೆ ಸಾವಿರಾರು ಸೀರೆಗಳು ಇರುತ್ತೆ. ಕೌಂಟರ್ಗೆ ಹೋಗ್ಬಿಟ್ಟು ನೋಡ್ಕೋಬಹುದು. ಡಿಪಾರ್ಟ್ಮೆಂಟಲ್ ಟೈಪ್ ಸ್ಟೋರ್. ನೀವು ಬಂದು ಇಲ್ಲಿ ಲ್ಯಾಂಡ್ ಆದ್ರೆ ನಮ್ ಲೇಡೀಸ್ ಕರ್ಕೊಂಡು ಹೋಗ್ಬಿಟ್ಟು ತೋರಿಸ್ತಾರೆ, ಪಿಕಪ್ ಮಾಡ್ಬೋದು. ಇಷ್ಟ ಇದ್ರೆ ತಗೊಳ್ಳಿ, ಇಲ್ಲಾಂದ್ರೆ ನೋ ಪ್ರಾಬ್ಲಮ್, ಬಂದು ನೋಡ್ಕೊಂಡು ಹೋಗಿ. ಏನಕ್ಕಂದ್ರೆ ನಿಮ್ಮ ಮನೆಗೆ ಮದುವೆ, ಗೃಹ ಪ್ರವೇಶ, ಎಂಗೇಜ್ಮೆಂಟ್ ಪ್ರೋಗ್ರಾಮ್ ಇದ್ರೆ ಮಾರ್ಕೆಟ್ಗೆ ಬರ್ತೀರಾ. ಫಸ್ಟ್ ಮಾರ್ಕೆಟ್ ಒಳಗೆ ಏನ್ ಟ್ರೆಂಡ್ ಇದೆ, ನಿಮ್ದು ಒಂದು ಕಾಸ್ಟ್ ಇರುತ್ತೆ, ಆ ಲೆಕ್ಕಕ್ಕೆ ನೋಡ್ಕೊಂಡು ಹೋಗಿ. ಆದ್ಮೇಲೆ ನಿಮ್ ಫ್ಯಾಮಿಲಿ ಕರ್ಕೊಂಡ್ಬಂದು ಎಲ್ಲ ತಗೋಬಹುದು. ಓಕೆ, ಹಲೋ, ಒಂದು ನೋಡಿ, ಇವಾಗ ಟ್ರೆಂಡ್ ಒಳಗೆ ಬ್ಲೌಸ್. ಇವಾಗ ಇದು ಟ್ರೆಂಡ್ ಒಳಗೆ ಫುಲ್ ಗಣೇಶ ಹಬ್ಬಕ್ಕೆ ನಡೀತಾ ಇದೆ. Only seven fifty. ಬೇರೆ ಇನ್ಸ್ಟಾಗ್ರಾಮ್ ಎಲ್ಲ ಕಂಪೇರ್ ಮಾಡಿ ಸಾವಿರದ ಆರ್ನೂರ ಐವತ್ತು ರೂಪಾಯಿಗೆ ಮಾರ್ತಾ ಇದ್ದಾರೆ. ಇವೆಲ್ಲ ನಾವು ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್. ಇವಾಗ ಇದೊಂದು ಹೊಸ ಬ್ಲೌಸ್ ಅಟ್ಯಾಚ್ ಮಾಡ್ತೀವಿ. Only eighty rupees to hundred rupees quality ಮೇಲೆ ಆಡ್ ಆನ್ ಆಗುತ್ತೆ ಇದಕ್ಕೆ. ಓಕೆ, ಅಲ್ಲಿ ಬನ್ನಿ, ಬಿದ್ಗಾಗ್ಬಿಟ್ಟ. ಇವೆಲ್ಲ ಮಷಿನರಿದಲ್ಲಿ ತಯಾರು ಮಾಡಿದ್ದೀವಿ. ನೋಡಿ, ಇವೆಲ್ಲ ನಿಮ್ಗೆ ಸಾವಿರದ ಐದ್ನೂರು, ಸಾವಿರದ ನಾನ್ನೂರು ಆ ಲೆಕ್ಕಕ್ಕೆ. ನೋಡಿ, ಈ ಟೈಪ್ ಇದು ಟಾಪು, ಇದು ದುಪ್ಪಟ್ಟ, ಇದು ಇದ್ರದ್ದು ಬಾಟಮ್ ಇರುತ್ತೆ. ಈ ಟೈಪ್ ದಲ್ಲಿ ಒಂದು ಐವತ್ತು ಅರವತ್ತು ಐಟಮ್, ಅದ್ರೊಳಗೆ ಸಾವಿರಾರು ಡಿಸೈನ್ ಇದೆ. ನೋಡಿ, ಇವಾಗ ಇದು ಟ್ರೆಂಡ್. ನೋಡಿ, ಇವೆಲ್ಲ ಕ್ಲಾಸ್ ಐಟಮ್ಸ್, ಎಲ್ಲ ವೀವಿಂಗ್ ಐಟಮ್ಸ್. ನೋಡಿ, ಬ್ಯೂಟಿಫುಲ್ ಆಗಿರುತ್ತೆ.
ನೋಡಿ, ಇವೆಲ್ಲ seven seventy five handloom cotton Pochampallis. ನೋಡಿ, ಇವೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ ಸ್ಯಾರೀಸು, ಸಾರಿ ಸೂಟ್ಸ್. ನೋಡಿ ಈ ಟೈಪು. ಓಕೆ, ಇವಾಗ ಬನ್ನಿ ನಮ್ಮ ಸ್ಟೋರ್ದಲ್ಲಿ ಏನೇನು ಸ್ಟಾಕ್ ಇದೆ ನಿಮ್ಗೆ ಹಂಗೇನೆ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಕವರ್ ಮಾಡ್ತೀನಿ. ಎಲ್ಲ ತ್ರೀ ಡಿ ನೋಡಿ, ಕ್ರೇಪ್ ಕೌಂಟರ್ಸ್, ಇವೆಲ್ಲ ಸ್ಯಾಂಪಲ್ಸ್ ಮಾತ್ರ. ನೋಡಿ, ಇವೆಲ್ಲ ನಿಮ್ಗೆ ಸಾವಿರದ ಇನ್ನೂರ ಐವತ್ತು ಆ ಟೈಪ್. ನೋಡಿ, ಎಲ್ಲ ಡಿಜಿಟಲ್ ಪ್ರಿಂಟ್ಸು ಬಹಳ ಇರುತ್ತೆ. ಬಂದು ನೋಡ್ಕೊಂಡು ತಗೋಬಹುದು. ಒಂದು ಪೀಸ್ ಬೇಕಾನು ಕೊಡ್ತೀವಿ, ಒಂದು ಪೀಸ್ ಬೇಕಾ ಕೊರಿಯರ್ ಮಾಡ್ತೀವಿ. ಓಕೆ, ಬಂದು ಇಷ್ಟು ತಗೋಬೇಕಂತ ಏನ್ ರೂಲ್ಸ್ ಇಲ್ಲ. ಬನ್ನಿ ನೋಡಿ, ಈ ಟೈಪ್ ನಿಮ್ಗೆ ಸಾವಿರ. ನೋಡಿ, ಇವೆಲ್ಲ ಕಾಟನ್ಸ್. ನೋಡಿ ನೋಡಿ ಸಾವಿರದ ಆರ್ನೂರ ಐವತ್ತು ಈ type beautiful item, position print ಅಂತ ಹೇಳ್ತಾರೆ. ಇವೆಲ್ಲ ಲೇಟೆಸ್ಟ್. ಏನಕ್ಕಂದ್ರೆ ಹತ್ತು ಸಾವಿರ ಐಟಮ್ ಇದೆ ನೋಡಿ, ಎಲ್ಲ ಕ್ಲಾಸ್ ಆಗಿರುತ್ತೆ, ಬ್ಯೂಟಿಫುಲ್ ಪೊಸಿಷನ್ ಪ್ರಿಂಟ್ ಅಂತಾರೆ. ನೋಡಿ, ಇವೆಲ್ಲ ಜರಿ ಚೆಕ್ಸು. ಇದ್ರೊಳಗೆಲ್ಲ ಸಾವಿರಾರು ಐಟಮ್ಸ್ ಇರುತ್ತೆ. ಪ್ಲಸ್ ಪ್ರತಿಯೊಂದರಲ್ಲಿ ಎಂಟರಿಂದ ಹತ್ತು ಕಲರ್ಸ್ ಇರುತ್ತೆ ನೋಡಿ. ಓಕೆ, ಸೊ ಆ ಟೈಪ್ ನಿಮ್ಗೆ ಬನ್ನಿ, ಇಲ್ಲೆಲ್ಲ ಈ ಕೌಂಟರ್ಸ್ ಆಯ್ತು, ಸಾವಿರಾರು ಐಟಮ್ಸ್ ಇದೆ. ಇಲ್ಲಿಂದ ಬನ್ನಿ ತೋರ್ಸ್ಕೊಂಡು ಹೋಗ್ತೀನಿ. ಎಲ್ಲ ಪ್ಯೂರ್ ಒಳಗೆ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಇರುತ್ತೆ. ನಮ್ಮ ಹತ್ರ ಸಾವಿರದ ಐದುನೂರು, ಸಾವಿರದ ಆರುನೂರು ಆ ರೇಟ್ಗೆ ವೆರೈಟಿಗಳು ಸಿಕ್ಕುತ್ತೆ ನೋಡಿ. ಇವೆಲ್ಲ ಹಬ್ಬಕ್ಕೆ ಬಹಳ ವೆರೈಟಿಗಳು ಬಂದಿದೆ, ಇನ್ನೂ ಓಪನ್ ಮಾಡಿಲ್ಲ ನೋಡಿ. ನೋಡಿ ಈ ಟೈಪ್ ಚಾಪ ಅಂತ ಎಲ್ಲ ಹ್ಯಾಂಡ್ಲೂಮ್ ಕಾನ್ಸೆಪ್ಟ್. ಏನಂದ್ರೆ ನಾವೇ ಓನ್ ಮ್ಯಾನುಫ್ಯಾಕ್ಚರರ್ಸ್ ಅಲ್ಲ, ಡಿಸೈನರ್ಸ್ ನಾವು. ನಿಮ್ಗೆಲ್ಲ ಎಕ್ಸ್ಕ್ಲೂಸಿವ್ ಐಟಮು. ಒಂದ್ಸಲ ಬಂದು ತಗೋಬೇಕಂತ ರೂಲ್ಸ್ ಇಲ್ಲ, ನೋಡ್ಕೊಂಡು ಹೋಗಿ. ಇವತ್ತಿಲ್ಲ ನಾಳೆ ಮದುವೆಗೆ ಎಲ್ಲ ಐಟಮ್ ಸಿಕ್ಕುತ್ತೆ. ಎಕ್ಸ್ಕ್ಲೂಸಿವ್ ಆಗಿರುತ್ತೆ ವೆರೈಟಿಗಳು, ಸೂಪರ್ ಡೂಪರ್ ಆಗಿರುತ್ತೆ ನೋಡಿ. ಕ್ಲಾಸ್ ಆಗಿ ಐಟಮ್ಸು ನೋಡಿ. ಈ ಟೈಪ್ ನಿಮಗೆ ಎಲ್ಲ ಬ್ಯೂಟಿಫುಲ್ ಸ್ಯಾರೀಸ್ ಎಲ್ಲ ಸಿಕ್ಕುತ್ತೆ ನೋಡಿ. ಇವೆಲ್ಲ ಇನ್ನೊಂದೇನಂದ್ರೆ ನೋಡಿ, ಇವೆಲ್ಲ class items, three D weavings ಅಂದ್ಬಿಟ್ಟು ನೋಡಿ. ಸೈಜ್ ಬಿಡ್ತೀವಿ ಇವಾಗ ನೋಡಿ, ಇದೆಲ್ಲ ವೀವಿಂಗು, ತ್ರೀ ಡಿ ವೀವಿಂಗ್ ಅಂತಾರೆ ನೋಡಿ. ಬ್ಯೂಟಿಫುಲ್ ಸ್ಯಾರೀಸ್ ಇರುತ್ತೆ. ಈ ಟೈಪ್ ನಿಮ್ಗೆ ಲಕ್ಷಾಂತರ ಸೀರೆಗಳಿದೆ. ನೀವು ಆರಾಮಾಗಿ ಒಂದ್ಸಲ ಬಂದು ನೋಡ್ಕೊಂಡು ಹೋಗಿ, ತಗೋಬೇಕಂತ ಏನು ಸಿಸ್ಟಮ್ ಇಲ್ಲ ನೋಡಿ. ಇವೆಲ್ಲ ಮದುವೆ ಸೀರೆಗಳು. ಇವೆಲ್ಲ ಬೇರೆ ಹತ್ರ ಎಲ್ಲ ಎಂಟು ಸಾವಿರ, ಒಂಬತ್ತು ಸಾವಿರ, ಹತ್ತು ಸಾವಿರ ಅಂತ ಹೇಳ್ತಾರೆ. ನಮ್ಮ ಹತ್ರ ಇದ್ರೊಳಗೆಲ್ಲ eleven fifty, twelve fifty, two thousand ಆ ರೇಂಜಲ್ಲಿ ನಿಮಗೆ ವೆರೈಟಿಗಳು ಭಾಳ ಸಿಕ್ಕುತ್ತೆ.
sir, ಈ ಕಡೆ ಈ ಕಡೆ.
ಧರ್ಮಾವರಂ, ಕಾಂಜೀವರಂ ಅಂತ ಭಾಳ ವೆರೈಟಿಗಳು ಇರುತ್ತೆ ನೋಡಿ. ಇದೆಲ್ಲ ಎಕ್ಸ್ಕ್ಲೂಸಿವ್ ಇವೆಲ್ಲ ನೋಡಿ, ಬ್ಯೂಟಿಫುಲ್. ಇದ್ರೊಳಗೆ ಸಾವಿರಾರು ಐಟಮ್ಸ್ ಇರುತ್ತೆ. ಓಕೆ, ಈ ಟೈಪ್ ನಿಮಗೆ ಬನ್ನಿ, ನಿಮಗೆ ವೆರೈಟಿಗಳು ಬನ್ನಿ, ಇಲ್ಲಿ ಬನ್ನಿ. ನಿಮಗೆ ಅರವತ್ತು ಸಾವಿರ, ಐವತ್ತು ಸಾವಿರ ಹೇಳ್ತಾರೆ. ನಮ್ಮ ಶಾಪ್ದಲ್ಲಿ ಟೂ ತೌಸಂಡ್ ಸಿಕ್ಸ್ ಫಿಫ್ಟಿ ನೋಡಿ. ಇದ್ರೊಳಗೆ ನಿಮ್ಗೆ ಹಂಡ್ರೆಡ್ಸ್ ಆಫ್ ಡಿಸೈನ್ ಇದೆ ನೋಡಿ. ಕ್ಲಾಸ್ ಆಗಿರುತ್ತೆ ನೋಡಿ ಇವೆಲ್ಲ. ನೋಡಿ, ನೀವು ಲೈಫ್ ಒಳಗಿಂತ ಸೀರೆಗಳು ನೋಡಿರಲ್ಲ ನೋಡಿ. ಇಂಥ ಕ್ಲಾಸ್ ಐಟಮ್ಸು ಎಲ್ಲ ನಮ್ಮ ಲೂಮ್ಸ್ ಅಲ್ಲೇ ತಯಾರಾಗೋದು ನೋಡಿ. ಇದೊಂದು ಟಿಶ್ಯೂ ಐಟಮ್ಸ್ ನೋಡಿ, ಪೇಠಣಿ ಅಂತಾರಲ್ಲ, ಇದು ಪೇಠಣೀಸು. ಇವೆಲ್ಲ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಇಂಥವು ಕ್ಲಾಸ್ ಆಗಿರೋದು ನೋಡಿ. ಇವೆಲ್ಲ ಪೇಠಣೀಸು ನೋಡಿ. ಓಕೆ, ಬನ್ನಿ ಈ ಕೌಂಟ್ರಿಗೆ ಬನ್ನಿ. ಹಂಗೆ ಒಂದೊಂದೊಂದು ಕೌಂಟ್ರ್ ನೋಡ್ತಾ ನಮ್ಮ ಗೋಡಾನ್ದಲ್ಲಿ ಸ್ಟಾಕ್ ಇರುತ್ತೆ, ಎಷ್ಟು ಬೇಕು ಅಷ್ಟು ಪೀಸ್ಗಳು ಸಿಕ್ಕುತ್ತೆ. ಓನ್ಲಿ ಹಂಡ್ರೆಡ್ ಅಂಡ್ ಫಿಫ್ಟೀನ್ ನೋಡಿ. Shirt piece only hundred and fifteen, pant shirt piece ಇನ್ನೂರ ಮೂವತ್ತು, ಇನ್ನೂರ ಐವತ್ತು ರೂಪಾಯಿದಲ್ಲಿ ಎಲ್ಲ ಕ್ವಾಂಟಿಟಿ ಸಿಕ್ಕುತ್ತೆ ನಿಮಗೆ ನೋಡಿ. ಈ ಟೈಪು ಎಲ್ಲ ಒಳ್ಳೊಳ್ಳೆ ಪ್ಯಾಂಟು ಶರ್ಟು ಎಲ್ಲ ಗಿಫ್ಟ್ ಪರ್ಪಸ್ಸು ಎಲ್ಲ ಇರುತ್ತೆ. ಓಕೆ ನೋಡಿ, ಇಲ್ಲೆಲ್ಲ ಧೋತಿಗಳು, ಲುಂಗಿಗಳು, ಟವಲ್ಸು ಎಲ್ಲ ನೋಡಿ, ಎಲ್ಲ ಐಟಮ್ಸು ನಿಮಗೆ ಸಿಕ್ಕುತ್ತೆ ನೋಡಿ. ಬ್ಲೌಸಸ್ಸು ಇದೆಲ್ಲ ಈ ಟೈಪು ಎಕ್ಸ್ಕ್ಲೂಸಿವ್ ಆಗಿ ಸಿಕ್ಕುತ್ತೆ. ಬನ್ನಿ ಇನ್ನೊಂದು ಕೌಂಟ್ರಿಗೆ ಹೋಗೋಣ ಬನ್ನಿ. ನೋಡಿ ಹ್ಯಾಂಡ್ಲೂಮ್ ಕಾಟನ್ಸ್ ಅಂದ್ಬಿಟ್ಟು ಇದ್ರೊಳಗೆಲ್ಲ ಐನೂರ ಐವತ್ತು ರೂಪಾಯಿಲಿಂದ ಆವ್ರೇಜ್ ಹೇಳಿರ್ತೀನಿ. ಇದ್ರೊಳಗೆ ಒಂದು ಸಾವಿರ ಐಟಮ್ಸ್ ಇದೆ. ಐನೂರ ಐವತ್ತು ರೂಪಾಯಿಲಿಂದ ಸಾವಿರದ ಆರ್ನೂರು ರೂಪಾಯಿ ಎಲ್ಲ ಹ್ಯಾಂಡ್ಲೂಮ್ ಕಾನ್ಸೆಪ್ಟ್. ಓಕೆ ನೋಡಿ, ಇವೆಲ್ಲ ಬ್ಯೂಟಿಫುಲ್ ಕಾನ್ಸೆಪ್ಟ್. ಇವೆಲ್ಲ ಬಂದು ನೋಡಿ, ಹಿಂಗೆ ರಾಶಿ ರಾಶಿ ಸೀರೆಗಳು ಡೈಲಿ ಹತ್ತು ಸಾವಿರ ಪೀಸ್ ಬರುತ್ತೆ ನೋಡಿ. ಇವಾಗ ಇವೆಲ್ಲ ಲೆಗ್ಗಿಂಗ್ಸ್ ನೂರ ಹತ್ತು ರೂಪಾಯಿ, ಮಾಲ್ದೆಲ್ಲ ಆರ್ನೂರು ಏಳ್ನೂರು ರೂಪಾಯಿ ಹೇಳ್ತಾರೆ. ನಿಮಗೆ ನಮ್ಮ ಸ್ಟೋರ್ ಹಂಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನೋಡಿ, ಇವು ಇನ್ನೊಂದು ಎಕ್ಸ್ ನೋಡಿ, ಇವೆಲ್ಲ ಬ್ಯೂಟಿಫುಲ್ ಹ್ಯಾಂಡ್ಲೂಮ್ ಕಾನ್ಸೆಪ್ಟ್. ಇದ್ರೊಳಗೆ ಹ್ಮ್ ಇದೆಲ್ಲ ನಾನ್ನೂರ ತೊಂಬತ್ತು ನೋಡಿ, ವೆರೈಟಿ ನೋಡಿ ಮಾ. ಇದು ನೀವು ಬೇರೆ ಹತ್ರ ರಿಟೇಲ್ಗೆಲ್ಲ ಹೋದ್ರೆ ಹದಿನಾಲ್ಕು ಹದಿಮೂರು ಸಾವಿರ ರೂಪಾಯಿ ಹೇಳ್ತಾರೆ. ಚಾಲೆಂಜ್ ಇನ್ನೊಂದು ನಮ್ದು ಒಂದು ಚಾಲೆಂಜ್ ಇದೆ. ನಮ್ಕನ್ನ ಒಂದು ರೂಪಾಯಿ ಕಮ್ಮಿ ಕೊಟ್ರೆ ಯಾರನ್ನ ಸೇಮ್ ಸ್ಯಾರಿ ಸೇಮ್ ಕಲರ್ ತೊಗೊಂಬನ್ನಿ, ಬಿಲ್ ಹಾಕ್ಸ್ಕೊಂಬನ್ನಿ, ಒಂದ್ ಲಕ್ಷ ರೂಪಾಯಿ ನಿಮ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಐದು ವರ್ಷ ಆಯ್ತು, ಯಾರು ಬಂದಿಲ್ಲ. ಏನಕ್ಕಂದ್ರೆ ನಮ್ಕನ್ನ ಯಾರು ಕಮ್ಮಿ ಕೊಡೋರು ಇಲ್ಲ. ಬನ್ನಿ, ಹಿಂಗೆ ಬನ್ನಿ. ನೈಟೀಸು, ಬ್ಲೌಸ್ಗಳು ಇವೆಲ್ಲ ಇಲ್ಲಿ ಸ್ಯಾಂಪಲ್ ಇಟ್ಟಿರ್ತೀವಿ. ನಿಮ್ಗೆ ಎಷ್ಟು ಪೀಸ್ ಬೇಕೋ ಗೋಡೌನಿಂದ ಬರುತ್ತೆ ನೋಡಿ. ಪೇಟಿ ಕೋಟು ನೋಡಿ, ಇವೆಲ್ಲ ನೂರು ರೂಪಾಯಿಗೆಲ್ಲ.
ಸರ್, ಒಂದು ನಿಮಿಷ, ಒಂದು ನಿಮಿಷ.
ಇಲ್ಲೆಲ್ಲ ಬ್ಲೌಸಸ್ಸು, ನೈಟಿಗಳು, ಪೇಟಿ ಕೋಟ್ಸು ಎಲ್ಲ ನೂರು ರೂಪಾಯಿ. ಬ್ಲೌಸ್ ಎಲ್ಲ ಟ್ವೆಂಟಿ ಟೂ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಆದ್ಮೇಲೆ ನೋಡಿ, ಎಲ್ಲ ಹೊಲ್ದಿರೋ ಬ್ಲೌಸ್ಗಳು ನೋಡಿ, ಇವೆಲ್ಲ ಹೊಲ್ದಿರೋ ಬ್ಲೌಸ್ ಓನ್ಲಿ ನೈಂಟಿ ರುಪೀಸ್ಗೆ ಸ್ಟ್ರೆಚ್ ಬ್ಲೌಸು. ನೀವು ಪ್ಲೇನ್ ಸೀರೆ ತಗೋಬಹುದು ನೋಡಿ, ಎಲ್ಲ ನೈಂಟಿ ರುಪೀಸ್ ಏಯ್ಟಿ ರುಪೀಸ್ಗೆಲ್ಲ ಬ್ಲೌಸ್ ಸಿಕ್ಕುತ್ತೆ. ಎಲ್ಲ ಟೋಟಲ್ ವೆರೈಟೀಸು ನಿಮಗೆ ಸಿಕ್ಕುತ್ತೆ. ಬನ್ನಿ, ಇನ್ನೊಂದು ಕೌಂಟ್ರು. ಇವೆಲ್ಲ ಚೂಡಿದಾರ್ ಬಂದಿರೋದು, ಎಲ್ಲ ಚೂಡಿದಾರ್ ಸೂಟ್ಸು. ಓಕೆ, ಹಿಂಗೆ ಬಂಡಲ್ ಬಂಡಲ್ ಇರುತ್ತೆ. ಒಂದು ಪೀಸನ್ನು ನೀವು ಆರಾಮಾಗಿ ತಗೋಬಹುದು ನೋಡಿ. ಇವೆಲ್ಲ ಎಲ್ಲ <clears throat> ಕಡಿಯಾಲ್ ಸ್ಯಾರೀಸ್ ಅಂತಾರೆ. ಎಲ್ಲ ಸಾವಿರದ ಆರ್ನೂರು ಸಾವಿರದ ಐದ್ನೂರಿಗೆ ನಿಮಗೆ ಎಲ್ಲ ಹ್ಯಾಂಡ್ಲೂಮ್ ಕಾನ್ಸೆಪ್ಟು ಸಿಕ್ಕುತ್ತೆ ನೋಡಿ. ಇವೆಲ್ಲ ನಿಮಗೆ ಬ್ರಾಕೆಟ್ಸ್ ಫೈವ್ ಫಿಫ್ಟಿ ಸಿಕ್ಸ್ ಫಿಫ್ಟಿಗೆ ಸಿಕ್ಕುತ್ತೆ. ಆವ್ರೇಜ್ ಹೇಳ್ತಾ ಇದ್ದೀನಿ ನೋಡಿ. ಆದ್ಮೇಲೆ ಇವೆಲ್ಲ ಟಿಶ್ಯೂಸು. ನೀವು ಸ್ಟೋರ್ ನೋಡ್ತಾ ಇದ್ದೀರಾ, ಇಂಥವು ಐದು ಫ್ಲೋರ್ ಇದೆ. ಹಿಂಗೆಲ್ಲ ಕ್ಲಾಸ್ ಐಟಮ್ಸು ನಿಮ್ಗೆ ಎಲ್ಲಿ ಸಿಕ್ಕಲ್ಲ. ಗಣೇಶ ಹಬ್ಬಕ್ಕೆ ಬನ್ನಿ, ಗಣೇಶ ದೇವರ ಹಬ್ಬಕ್ಕೆ ಬಂದು ಆರಾಮಾಗಿ ನೋಡ್ಕೊಂಡು ತಗೊಳ್ಳಿ. ಇನ್ನೊಂದೇನಂದ್ರೆ ನಮ್ದು ಸಂಡೇ ಕ್ಲೋಸ್ ಇರುತ್ತೆ. ಕೈ ಮುಗಿದ್ಬಿಟ್ಟು ಹೇಳ್ತೀನಿ, ಸಂಡೇ ಮಾತ್ರ ಬರಬೇಡಿ. ಏನಕ್ಕಂದ್ರೆ ಫುಲ್ ವೀಕ್ ನಮ್ಗೆ ಫುಲ್ ಕೆಲಸ ಇರುತ್ತೆ. ಸೊ ನಮ್ಮ ಸ್ಟಾಫು ನಮಗೂ ರೆಸ್ಟ್ ಬೇಕು ನೋಡಿ. ಇವೆಲ್ಲ ಸಾವಿರದ ಒಂಬೈನೂರು ಈ ಟೈಪು ಎಲ್ಲ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಸಿಗುತ್ತೆ. ಇವೆಲ್ಲ ನೋಡಿ, ಎಲ್ಲ ನೀವು ಬೇರೆ ಹತ್ರ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಇರುತ್ತೆ ಈ ಸೀರೆ. ನಮ್ಮ ಹತ್ರ ತ್ರೀ ತೌಸಂಡ್ ಒನ್ ಹಂಡ್ರೆಡ್. ಎಲ್ಲ ಹ್ಯಾಂಡ್ಲೂಮ್ದಲ್ಲಿ ನೋಡಿ, ಇವೆಲ್ಲ ಕ್ಲಾಸ್ ಆಗಿರೋದು. ಇವಾಗ ಇದು ಮಲ್ಮಲ್ ಸಿಲ್ಕ್ ಅಂತ ಒಂದು ಬಂದಿದೆ ನೋಡಿ, ಬ್ಯೂಟಿಫುಲ್ ಆಗಿರೋದು ನೋಡಿ, super duper nine seventy five. ಇದೇ ಬೇರೆ ಹತ್ರ ಬುಟಿಕ್ದಲ್ಲೆಲ್ಲ ಹೋದ್ರೆ minimum four thousand five thousand ಹೇಳ್ತಾರೆ. ಸೊ ನಮ್ದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಸ್ಟೈಲಲ್ಲಿ ನಾವು ಮಾರೋದು ನೋಡಿ. ಇವೆಲ್ಲ ನೋಡಿ ನೋಡಿ ಇವೆಲ್ಲ ಟಿಶ್ಯೂಸು. ನೀವು ಸ್ಟೋರ್ ನೋಡ್ತಾ ಇದ್ರಲ್ಲ, ಎಷ್ಟು ಸ್ಟಾಕ್ ಇಟ್ಟಿದೀವಿ ನೋಡಿ. ಮೈನ್ಲಿ ನಾವು ಹೋಲ್ಸೇಲರ್ಸು, ಬಟ್ ಎಷ್ಟೋ ಅಕ್ಕ ತಂಗಿದ್ರು ಬರ್ತಾರೆ, ಒಂದ್ ಸೀರೆ ಬೇಕು ಅಂತ ಬಂದು ತಗೊಂಡೋಗಿ, ನಮ್ಗೇನು ಪ್ರಾಬ್ಲಮ್ ಇಲ್ಲ. ಅವ್ರು ಬಂದವರೆಲ್ಲ ಆರಾಮಾಗಿ ಎಲ್ಲ ಫ್ರೆಂಡ್ಸ್ ಹೋಗಿ ಹೇಳ್ತಾರೆ ನೋಡಿ. ಅಲ್ಲಿ ನಮ್ಗೆ ಬಿಸ್ನೆಸ್ ಆಗುತ್ತೆ ನೋಡಿ. ಇದು ನೋಡಿ, ಇದು ನೋಡಿ, ಎಲ್ಲ ವೀವಿಂಗ್ ಟೈಪ್ ನೋಡಿ, ನೋಡಿರಲ್ಲ ನೋಡಿ. ನೋಡಿ madam, beautiful sarees from Om Shanti Textile Bangalore. ನಮ್ದು ಇನ್ನೊಂದು ಓಂ ಶಾಂತಿ ಟೆಕ್ಸ್ಟೈಲ್ ಚಿಕ್ಕಪೇಟ್ ಬ್ಯಾಂಗ್ಳೂರ್ ಅಂದ್ಬಿಟ್ಟು ನಮ್ದು ಚಾನಲ್ ಇದೆ. ಅದು ನೋಡಿ, ಸಾವಿರಾರು ವಿಡಿಯೋ ನೋಡಿ. ಇವೆಲ್ಲ ನಿಮ್ leggings ankle only one seventy rupees ಸಿಗುತ್ತೆ. ಪ್ಲಾಜೋಸ್ ಇದೆ, ಅದು one hundred and twenty five rupees ಸಿಗುತ್ತೆ. ಬನ್ನಿ, ಹಿಂಗೆ ಹೋಗೋಣ ಬನ್ನಿ. ಈ ಇನ್ನೊಂದು ವೆರೈಟಿಗಳು ತೋರಿಸ್ತೀನಿ. ಸೆಕ್ಷನ್ ಇದೆಲ್ಲ ಸಾವಿರ ಮೇಲೆ. ಇದಕ್ಕೆ twelve percent G S T ಇರುತ್ತೆ. So twelve percent G S T attract ಆಗುತ್ತೆ. ಎಲ್ಲ ಗಾಗ್ರಾಸ್ ಇದು. ಇನ್ನೊಂದು ಅಲ್ಲಿ ಕೌಂಟರ್ ಇದೆ, ಹೆವಿ ಗಾಗ್ರಾಸ್. ಸೊ ಈ ಟೈಪ್ ನೋಡಿ, ಎಲ್ಲ ಹ್ಯಾಂಡ್ಲೂಮ್ ಲೆನಿನ್ಸ್. ನಿಮಗೆ ವರ್ಲ್ಡ್ ಒಳಗೆ ನೀವು ಯಾವತ್ತು ಸೀರೆಗಳು ನೋಡಿರಲ್ಲ ಅಂತ ಸ್ಯಾರೀಸು ನಮ್ಮ ಹತ್ರ ಸಿಕ್ಕುತ್ತೆ. ಅದಕ್ಕೇನೆ ಎಷ್ಟೋ ವಿಡಿಯೋಗಳು ಗಣೇಶ ಹಬ್ಬದ್ದು ಮೊದಲು ಹಾಕಿದ್ದೀವಿ, ಒಳ್ಳೆ ರೆಸ್ಪಾನ್ಸು. ವಿಡಿಯೋಗಳಂತೂ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ನೋಡಿ, ಇವೆಲ್ಲ ಬ್ಯೂಟಿಫುಲ್ ಸ್ಯಾರೀಸು, ಮಧುಬನಿ ಪ್ರಿಂಟ್ಸು. ನೋಡಿ, ಇವೆಲ್ಲ ಕ್ಲಾಸ್. ಏನಕ್ಕಂದ್ರೆ ಒಂದೊಂದು ತೋರಿಸ್ತಾ ಇರೋದು. ನೀವು ಬಂದು ನೋಡಿ ಆರಾಮಾಗಿ, ಏನು ಇಷ್ಟ ಇದೆ ಅದು ತೊಗೋಬೋದು. ಏನು ಫೋರ್ಸ್ ಇಲ್ಲ ಇಲ್ಲಿ. ಬಂದು ಆರಾಮಾಗಿ ಒಂದೊಂದು ಸೀರೆ ನೀವೇ, ಡಿಪಾರ್ಟ್ಮೆಂಟಲ್ ಟೈಪ್ ಸ್ಟೋರು. ಏನಕ್ಕಂದ್ರೆ ನೀವೇ ಸುತ್ಕೊಂಡು ತೊಗೊಂಡ್ರೆ, ನೀವು ಒಂದು ಸೀರೆ ಬೇಕಂದ್ರೆ ಐವತ್ತು ಸೀರೆ ತೊಗೊಂಬನ್ನಿ, ಒಂದು ಸೀರೆ ಫೈನಲ್ ಮಾಡ್ಕೊಂಡು ತೊಗೊಂಡೋಗಿ, ಯಾರು ಇಲ್ಲಿ ಬೇಜಾರಾಗಲ್ಲ. ಏನಕ್ಕಂದ್ರೆ ನೋಡಿ, ಇಲ್ಲಿ ಟೆನ್ಷನ್ ಇರಬಾರ್ದು ಲೇಡೀಸ್ಗೆ. ಅದಕ್ಕೆ ಅಕ್ಕ ತಂಗಿದ್ರೆ ಎಷ್ಟೋ ಜನ ಬಂದು ಖುಷಿಯಾಗಿ ಬಂದವ್ರು ಒಂದು ಸೀರೆ ಅಂದ್ಬಿಟ್ಟು ಬರ್ತಾರೆ, ಐವತ್ತು ಸೀರೆ ತೊಗೊಂಡೋಗ್ತಾರೆ. ನೋಡಿ, ಆ ಟೈಪು ಎಷ್ಟೋ ವೆರೈಟಿಗಳಿದೆ. ಇವೆಲ್ಲ ಸಿಲ್ಕು, ಡೂಪ್ಲಿಕೇಟ್ ಸಿಲ್ಕ್ ಅಂತಾರಲ್ಲ, ಪ್ಯೂರ್ ಒಳಗೆ ಇವೆಲ್ಲ ಹದಿನಾಲ್ಕು ಹದಿನೈದು ಸಾವಿರ ಆಗುತ್ತೆ. ನಮ್ಮ ಹತ್ರ ಎಲ್ಲ ಸಾವಿರ ರೂಪಾಯಿ, ಸಾವಿರದ ಇನ್ನೂರು ಈ ಟೈಪು. ನೋಡಿ, ಕೌಂಟರ್ಸು ತಾವೇ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಎಷ್ಟು ವೆರೈಟೀಸ್ ಇದೆ ಅಂತ. ಬನ್ನಿ, ಇನ್ನೊಂದು ಈ ಸೆಕ್ಷನ್ಗೆ ಬನ್ನಿ. ನೋಡಿ, ಇವೆಲ್ಲ ನೋಡಿ ಪೊಸಿಷನ್ ಪ್ರಿಂಟ್ಸು ಎಷ್ಟೋ. ನೋಡಿ, ಇದೆಲ್ಲ ನೋಡಿ, ಇದೆಲ್ಲ ಹಾಫ್ ಪೊಸಿಷನ್ ಪ್ರಿಂಟ್ಸ್ ಅಂತಾರೆ. ಡೈಲಿ ನಿಮಗೆ ಅಪ್ಲೋಡ್ ಆಗ್ತಾನೇ ಇರುತ್ತೆ. ಅದಕ್ಕೆ ಹೇಳೋದು ಓಂ ಶಾಂತಿ ಟೆಕ್ಸ್ಟೈಲ್ ಚಿಕ್ಕಪೇಟೆ ಬ್ಯಾಂಗ್ಳೂರು ನಮ್ಮದು ಚಾನಲ್ ಇದೆ, ಅದನ್ನು ಫಾಲೋ ಮಾಡಿ. ನೋಡಿ, ಈ ಟೈಪ್ ನಿಮಗೆಲ್ಲ ಎಕ್ಸ್ಕ್ಲೂಸಿವ್ ಆಗಿರುತ್ತೆ ಕ್ಲಾಸ್ ಸ್ಯಾರೀಸು. ನೋಡಿ, ಓಕೆ, ಇದು ನೋಡಿ ಎಲ್ಲ ಟಿಶ್ಯೂ ಸ್ಯಾರೀಸು, ಪೋಚಂಪಲ್ಲಿ ಅಂತಾರೆ. ನೋಡಿ, ಈ ಟೈಪ್ ನೋಡಿ ಹೆಂಗ್ ಜಂಕ್ಷನ್ಸ್ ಇದೆ. ನೀವೇ ಆರಾಮಾಗಿ ಒಳಗೋಗ್ಬಿಟ್ಟು ಪಿಕಪ್ ಮಾಡ್ಕೊಂಡು ಬರ್ಬೋದು. ಹೆಲ್ಪ್ ಬೇಕಾ? ನಮ್ಮ ಲೇಡೀಸ್ ಎಲ್ಲ, ನಮ್ಮ ಸೇಲ್ಸ್ ಗರ್ಲ್ಸ್ ಎಲ್ಲ ನಿಮಗೆ ಮಾಡ್ತಾರೆ. ನೋಡಿ, ಇವೆಲ್ಲ ಮದುವೆ ಸ್ಯಾರೀಸು, ಸ್ಟೋನ್ ಹಾಕಿರೋದು, ಹತ್ತು ಸಾವಿರ ಸ್ಟೋನ್ ಇರುತ್ತೆ. Only two thousand nine hundred ಈ ರೇಟ್ಗೆ ಸಪ್ಲೈ ಮಾಡ್ತೀವಿ. ನೋಡಿ, ಈ ಟೈಪು ಪೋಚಂಪಲ್ಲಿಸ್. ನೋಡಿ, ಇವೆಲ್ಲ ಎಕ್ಸ್ಕ್ಲೂಸಿವ್. ಇಂಥ ಕಲರ್ ರೇಂಜು ನಿಮ್ಗೆ ಎಲ್ಲಿ ಸಿಕ್ಕಿರಲ್ಲ. ನೋಡಿ, ಬ್ಯೂಟಿಫುಲ್ ಆಗಿರುತ್ತೆ. ನೋಡಿ, ಕ್ಲಾಸ್ ಐಟಮ್ಸು. ಓಕೆ, ಈ ಟೈಪು ವೆರೈಟಿಗಳು ಒಂದೊಂದು ತೋರಿಸ್ತಾ ಇದ್ದೀನಿ. ಇದ್ರೊಳಗೆ ನಿಮ್ಗೆ ಸಾವಿರ ಸಾವಿರ ವೆರೈಟಿ ಸಿಕ್ಕತ್ತೆ. ಆರಾಮಾಗಿ ನೋಡಿಬಿಟ್ಟು ನೋಡಿ, ಬಂದು ನೋಡ್ಕೊಂಡೋಗಿ, ತಗೋಬೇಕಂತ ಏನಿಲ್ಲ. ನೋಡಿ, ಬ್ಯೂಟಿಫುಲ್ ಆಗಿದೆ. ಓಕೆ, ಬನ್ನಿ, ಸ್ವಲ್ಪ ಮುಂದೆ ಬನ್ನಿ. ನೋಡಿ, ಇವೆಲ್ಲ ಕಾಟನ್ದಲ್ಲಿ ಎಲ್ಲ ರ್ಯಾಪಿಯರ್ ಐಟಮ್ಸು. ನೋಡಿ, ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು, ಸಾವಿರದ ಐದುನೂರು. ನೋಡಿ, ಇವೆಲ್ಲ ಸೆಂಟರ್ ಪ್ರಿಂಟ್ಸು. ನೋಡಿ, ಏನಕ್ಕಂದ್ರೆ ಸ್ಟಾಕ್ಸನ್ನು ಹಂಗೆ ಇಕ್ಕಿದೀವಿ. ನೋಡಿ, ಕ್ವಾಂಟಿಟಿ ಇರುತ್ತೆ, ರೀಪ್ಲೇಸ್ಮೆಂಟ್ ಆಗ್ತಾನೆ ಇರುತ್ತೆ ಗೋಡನ್ಲಿಂದ. ಎಲ್ಲ ವೆರೈಟಿಗಳು ನಿಮಗೆ ಭಾಳ ವೆರೈಟಿಗಳು ಸಿಕ್ಕುತ್ತೆ. ಬನ್ನಿ, ನೋಡಿ, ಇದು ನೋಡಿ ಪೋಚಂಪಲ್ಲಿ ಅಂತಾರಲ್ಲ, ಒಂದು thousand eleven hundred, nine fifty, eleven hundred, twelve hundred average ಹೇಳ್ತಾ ಇದ್ದೀನಿ. ಆ ರೇಟ್ಗೆ ಸಿಕ್ಕುತ್ತೆ. Five percent G S T ಇರುತ್ತೆ, ಆ ಲೆಕ್ಕಕ್ಕೆ ಹೋಗ್ಬೇಕು. ನೋಡಿ, ಸಾವಿರ ಐವತ್ತು ರೂಪಾಯಿ. ನೋಡಿ, ಎಲ್ಲ ಡಿಜಿಟಲ್ಗಳು, ಎಕ್ಸ್ಕ್ಲೂಸಿವ್ ರೇಂಜ್, ನಿಮ್ಗೆ ಎಲ್ಲಿ ಸಿಕ್ಕಲ್ಲ ಇಂಥ ರೇಂಜ್ಗಳು. ನಾವು ತಯಾರು ಮಾಡ್ತಾ ಇದ್ದೀವಿ. ಏನಕ್ಕಂದರೆ ಮ್ಯಾನುಫ್ಯಾಕ್ಚರಿಂಗ್ ಸೆಂಟರು, ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಕೊಟ್ಬಿಡ್ತೀವಿ. ನೋಡಿ, ಸಾವಿರ ಐವತ್ತು, rich pallu with digital print with ಬುಟ್ಟ ವಿತ್ ಸಾಲಾರಿ ವಿತ್ ಜಾಲರ್ ಇರುತ್ತೆ. ಬನ್ನಿ ಮುಂದೆ ಬನ್ನಿ. ನೋಡಿ, ಇವೆಲ್ಲ ನಿಮ್ಗೆ ಅಂತಾರೆ. ನೋಡಿ, ತ್ರೀ ಡಿ ವೀವಿಂಗ್ ಪಲ್ಲುಗಳು ನೋಡಿ. ಪ್ಲಸ್ ಬಾಡಿ ಒಳಗೆಲ್ಲ ಹೆವಿ ರೇಂಜ್ ಇರುತ್ತೆ ನೋಡಿ. ಈ ಟೈಪ್ ನಿಮ್ಗೆ ಯಾವತ್ತು ಲೈಫಲ್ಲಿ ನೋಡಿರಲ್ಲ ಅಂತ ಸ್ಯಾರಿಗಳು ಇದು ನೋಡಿ. ಒಂದು ಸಾಫ್ಟಿ ಅಂತ ಓನ್ಲಿ ಸಿಕ್ಸ್ ಫಿಫ್ಟಿ ಕೊಡ್ತಾ ಇದ್ವಿ ನೋಡಿ. ಮೊದಲು ರೇಟ್ ಜಾಸ್ತಿ ಇತ್ತು, ಹಬ್ಬಕ್ಕೆ ರೇಟು ಕಮ್ಮಿ ಮಾಡಿದ್ದೀವಿ ನೋಡಿ. Only six five zero. Thousands of sarees ಇರುತ್ತೆ ನಿಮಗೆ, ಬಂದು ನೋಡ್ಬೋದು ಅಂತ. ಈ ಟೈಪ್ ಬರುತ್ತೆ. ಬಂದು ನಿಮ್ಮ ಅಂಗಡಿಗೆ ಬಂದು ನೋಡಿದ್ರೆ ನಿಮ್ಗೆ ಐಡಿಯಾ ಬರೋದು. ಓಕೆ, ಸೊ ವಿಡಿಯೋಲ್ಲಿ ನಿಲ್ಲಿಸ್ತಾ ಇದ್ದೇನೆ. ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀವಿ. ಪ್ಲೀಸ್ ವಿಡಿಯೋ ನೋಡಿಬಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಬಂದು ನೋಡಿಕೊಂಡು ಏನು ಇಷ್ಟ ಇದೆ ತೊಗೋಬೋದು. ಫೋರ್ಸ್ ಏನಿಲ್ಲ, ಬಂದು ನೋಡ್ಕೋಬೋದು. ಒಂದು ಸೀರೆ ಬೇಕಾನು ತಗೋಬೋದು ನೀವು. ಸೊ ಓಂ ಶಾಂತಿ ಟೆಕ್ಸ್ಟೈಲಿಂದ ನನ್ನ ಹೆಸರು ಆನಂದ್. ನಮಸ್ಕಾರ, ಜೈ ಕರ್ನಾಟಕ.